ನಮಸ್ಕಾರ. ಅಮೆರಿಕದ ರಾಷ್ಟ್ರೀಯ ಮರ ಓಕ್. ಎರಡು ಸಾವಿರದ ನಾಲ್ಕರ ನವಂಬರಲ್ಲಿ ರಾಷ್ಟ್ರೀಯ ಮರ ಓಕ್ ಅಂತ ನಿರ್ಧಾರ ಮಾಡಿದರು. ನಮ್ಮ ದೇಶದಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲೇ ನಾವು ರಾಷ್ಟ್ರೀಯ ಮರವನ್ನಾಗಿ ಆಲದ ಮರವನ್ನು ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಆದರೆ ಅಮೆರಿಕಾದಂಥ ಮುಂದುವರೆದ ರಾಷ್ಟ್ರ ಅಂತಕೊಂಡಂಥದ್ದು ಅಂತ ಅಂತೀವಲ್ಲ ನಾವು, ಅದು ರಾಷ್ಟ್ರೀಯ ಮರವನ್ನು ಆಯ್ಕೆ ಮಾಡಲಿಕ್ಕೆ ನಮಗಿಂತ ಐವತ್ತು ವರ್ಷ ಐವತ್ನಾಲ್ಕು ವರ್ಷ ತಡವಾಯಿತು. ಇರಲಿ, ಅದೇನೇ ಇರಲಿ. ಆದರೆ ಅಲ್ಲಿನ ರಾಷ್ಟ್ರೀಯ ಮರದ ಆಯ್ಕೆಯಲ್ಲಿ ಒಂದು ವಿಶೇಷತೆ ಇದೆ. ನಮ್ಮ ರಾಜ್ಯದಲ್ಲಿ ಅಥವಾ ನಮ್ಮ ದೇಶದಲ್ಲಿ ನಾವು ರಾಜ್ಯದ ಮರ, ರಾಷ್ಟ್ರೀಯ ಮರ ಅಂತ ಕರ್ಕೊಳ್ಳೋದಕ್ಕೆ ಬೇರೆ ಬೇರೆ ಕಾರಣಗಳನ್ನ ಇಟ್ಕೊಂಡಿರ್ತೀವಲ್ಲ, ಹಾಗೆ ಅವ್ರದ್ದು ಒಂದು ಕಾರಣ ಇದೆ. ಮುಖ್ಯವಾಗಿ ನಮ್ಮ ದೇಶದಲ್ಲಿ ಆಲದ ಮರವನ್ನೇ ನಾವು ರಾಷ್ಟ್ರೀಯ ಮರ ಅಂತ ಮಾಡ್ಕೊಳ್ಳೋದಕ್ಕೆ ನಮ್ಮ ರಾಷ್ಟ್ರದ ಐಕ್ಯತೆಯ ಸಂಕೇತವಾಗಿ, ಮತ್ತು ನಿಮಗೆ ನಮಗೆಲ್ಲ ಅನುಭವ ಗೊತ್ತಿದೆ ಆ ಆಲದ ಮರ ಎಷ್ಟು ವಿಶಾಲವಾಗಿ ಬೆಳೆಯುತ್ತೆ. ನಮ್ಮ ದೇಶದ ಅತ್ಯಂತ ವಿಶಾಲವಾದ ಮರಗಳಲ್ಲಿ ಮತ್ತು ಚಾವಣಿಯನ್ನು ಹೊಂದಿದಂಥ, ಅತಿ ಹೆಚ್ಚು ಚಾವಣಿಯನ್ನು ಹೊಂದಿರತಕ್ಕಂಥ, ಅಗಲವಾದ ಚಾವಣಿಯನ್ನು ಹೊಂದಿರತಕ್ಕಂಥ ಮರ ಕೂಡ ಆಲದ ಮರವೇ. ಜಾಗತಿಕವಾಗಿ ಕೂಡ ಆಲದ ಮರ ಅದಕ್ಕೆ ಪ್ರಶಸ್ತಿ. ಅದರ ಕೆಳಗಡೆ ಸಾವಿರಾರು ಜನ ಮಲಗಬಹುದು, ಸಾವಿರಾರು ಜನ ಜೀವನ ಮಾಡ್ಬೋದು. ಹಕ್ಕಿಗಳು, ಕೀಟಗಳು, ಬೇರೆ ಬೇರೆ ಪ್ರಾಣಿಗಳಿಗೂ ಕೂಡ ಅವಕಾಶ ಕೊಟ್ಟಂಥ ರಾಷ್ಟ್ರೀಯ ಮರವಾಗಿ ಆಲದ ಮರವನ್ನು ನಾವು ಹೇಗೆ ಚುನಾಯಿಸಿದೆವೋ ಹಾಗೆ ಅಮೆರಿಕ ಅಮೆರಿಕದ ಕಾಂಗ್ರೆಸ್ಸು ಎರಡು ಸಾವಿರದ ನಾಲ್ಕರ ನವಂಬರಲ್ಲಿ ಅಲ್ಲಿನ ಓಕ್ ಮರವನ್ನು ರಾಷ್ಟ್ರೀಯ ಮರ ಅಂತ ಚುನಾಯಿಸಿತು. ನೀವೇನಾದ್ರು ಅಮೆರಿಕಕ್ಕೆ ಹೋಗಿ ಇಳಿದ ತಕ್ಷಣ, ಅಂದರೆ ಸಾಮಾನ್ಯವಾಗಿ ನಾವು ಇಲ್ಲಿಂದ ಅಮೆರಿಕಕ್ಕೆ ಹೋದರೆ ವಿಮಾನದಲ್ಲಿ ಹೋಗಿರ್ತೀವಿ, ಅಲ್ಲಿ ಯಾವುದೋ ಒಂದು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಇಳಿತೀವಿ. ಇಳಿದು ಹೊರಗೆ ಬಂದು ಸ್ವಲ್ಪ ದೂರ ಹೊರಗೆ ಬಂದ ತಕ್ಷಣ ನಿಮಗೆ ಸಾಮಾನ್ಯವಾಗಿ ಹಸಿರು ಜಾಗ ಕಂಡೇ ಕಾಣುತ್ತೆ. ಎಲ್ಲಿ ಹಸಿರು ದಟ್ಟವಾಗಿದೆಯೋ ಅಮೆರಿಕಾದಲ್ಲಿ ಅಲ್ಲಿ ಒಂದು ಓಕ್ ಮರ ಇದ್ದೇ ಇರುತ್ತೆ, ಯಾವುದೋ ಒಂದು ಓಕ್ ಮರ ಆಗಿರುತ್ತೆ ಅದರೊಳಗೆ. ಇದು ಒಂದು ಕಾರಣ ಇರ್ಬೋದು. ಅದರ ಜಿಯೋಗ್ರಾಫಿಕ್ ಡಿಸ್ಟ್ರಿಬ್ಯೂಷನ್ ಅಥವಾ ಅದನ್ನು ಭೌಗೋಳಿಕವಾಗಿ ಹರಡುವಿಕೆ ಏನಿದೆಯಲ್ಲ ಅದು ಅಷ್ಟು ಅಗಾಧವಾಗಿದೆ ಅಂತಕ್ಕಂಥ. ಮತ್ತು ಇನ್ನೂ ಒಂದು ಘಟನೆ ನಡೀತು. ಅಮೆರಿಕದ ವನಮಹೋತ್ಸವ ಪ್ರತಿಷ್ಠಾನ ಆರ್ಬೋರೇಟಮ್ ಫೌಂಡೇಶನ್ ಒಂದು ಆಯ್ಕೆಯನ್ನು ಮಾಡ್ತು. ಅಂದರೆ ಎಲ್ಲ ಜನಗಳಿಗೆ ಒಂದು ಒಂದು ಅವಕಾಶ ಕೊಡ್ತು. ಐದು ಪ್ರಭೇದಗಳನ್ನು ಗುರುತಿಸಿ, ಐದು ಯಾವ್ಯಾವು ಅಂತಂದರೆ American redwood, pine wood, maple tree ಮತ್ತು ಡಾಗ್ವುಡ್ ಹಾಗೂ ಓಕ್ ಮರ. ಈ ಐದು ಪ್ರಭೇದಗಳನ್ನು ಗುರುತಿಸಿ ಇದರಲ್ಲಿ ಯಾವುದು ನಿಮ್ಮ ಆಯ್ಕೆ ಅಂತ ಅಲ್ಲಿಯ ಪ್ರತಿ ಅಮೆರಿಕದ ನಾಗರಿಕರನ್ನು ಕೇಳ್ಕೊಳ್ತು. ಒಂದು ವೋಟಿಂಗ್ ಮಾಡಿಸ್ತು ಎರಡು ಸಾವಿರದ ನಾಲ್ಕಕ್ಕಿಂತ ಮೊದಲೇ. ಆ ವೋಟ್ ಮಾಡಿದ್ದ ಸಂದರ್ಭದಲ್ಲಿ ಮೊದಲ ದಿನವೇ ವೋಟ್ ಮಾಡೋದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಜನ ಓಕ್ ಮರವನ್ನು ಆಯ್ಕೆ ಮಾಡಿದರು. ಸುಮಾರು ಎಂಬತ್ತು ಸಾವಿರ ಜನ ಅಮೆರಿಕನ್ ರೆಡ್ವುಡ್ಡನ್ನು ಆಯ್ಕೆ ಮಾಡಿದರು. ಇನ್ನು ಉಳಿದ ಮೂರು ಬೇರೆ, ಅವು ಕಡಿಮೆ, ಪೈನ್ ಆಗಿರ್ಬೋದು, ಮೇಪಲ್ ಟ್ರೀ ಆಗಿರ್ಬೋದು ಅಥವಾ ಡಾಗ್ವುಡ್ ಆಗಿರ್ಬೋದು. ಹೀಗೆ ಮೊದಲ ದಿನವೇ ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಜನರು ಓಕ್ ಮರವೇ ಬೇಕು ಅಂತ ಅಂದಿದ್ರಲ್ಲ. ಒಂದು ಕುತೂಹಲ, ಆಸಕ್ತಿ, ಆಶ್ಚರ್ಯ ಏನು ಅಂತಂದರೆ, ಮುಖ್ಯವಾಗಿ ಎಲ್ಲಿ ನೋಡಿದರೂ ಅಮೆರಿಕಾದಲ್ಲಿ ಒಂದು ಓಕ್ ಮರ ಕಾಣುತ್ತೆ. ಮತ್ತು ಓಕ್ ಮರ ಒಂದು ಬೃಹತ್ತಾದ ಮರ, ಅದು ಸಾವಿರಾರು ವರ್ಷಗಳ ಕಾಲ ಬಾಳ್ತಕ್ಕಂಥ ಮರ, ಬಹಳ ಗಟ್ಟಿಯಾದಂಥ ವುಡ್ಡು. ಹಾಗಾಗಿ ಅದರ ಒಂದು ಆ ಥರದ ಒಂದು ಅದಕ್ಕೆ ಒಂದು ಶಕ್ತಿ ಇದೆಯಲ್ಲ, ಅಂದರೆ ಸಾವಿರಾರು ವರ್ಷ ಬದುಕೋ ಶಕ್ತಿ ಇದೆಯಲ್ಲ, ನೂರಾರು ವರ್ಷ ಜನಗಳನ್ನು ಸಾಕೋ ಶಕ್ತಿ ಇದೆಯಲ್ಲ, ಜೊತೆಗೆ ಒಂದು ಸುಮಾರು ಒಂಬೈನೂರಕ್ಕೂ ಹೆಚ್ಚು ಕೀಟಗಳ ಕಂಬಳಿ ಹುಳುಗಳಿಗೆ ಅವಕಾಶವನ್ನು, ಅಂದರೆ ಜೀವನಕ್ಕೆ ಅದರ ಲೈಫ್ ಸೈಕಲ್ನ ಮುಗಿಸೋದಕ್ಕೆ ಓಕ್ ಮರವನ್ನು ಆಶ್ರಯಿಸ್ತವೆ. ಆ ಕಂಬಳಿ ಹುಳುಗಳನ್ನು ತಿನ್ನೋದಕ್ಕೆ ನೂರಾರು ಪಕ್ಷಿಗಳು ಬರ್ತವೆ. ಜೊತೆಗೆ ಹಲವಾರು ಅಳಿಲು ಮುಂತಾದ ಹಲವಾರು ಸಣ್ಣ ಪುಟ್ಟ ಪ್ರಾಣಿಗಳು ಕೂಡ ಓಕ್ ಮರದ ಕಾಯಿಗಳನ್ನು ಆಶ್ರಯಿಸಿ, ಹೀಗೆ ಈ ಕಾರಣದಿಂದ ಅಮೆರಿಕದ ಓಕ್ ಮರ ಬಹಳ ಜನಗಳಿಗೆ ಗೊತ್ತಿಲ್ಲದೆಯೂ ಕೂಡ ಅದು ಮುಖ್ಯವಾಗಿತ್ತು. ಮತ್ತು ಗೊತ್ತಾಗಿ ಮುಖ್ಯವಾಗಿದ್ದೇನು ಅಂತಂದರೆ ಎಲ್ಲ ಕಡೆಯೂ ಓಕ್ ಮರ ಕಾಣುತ್ತೆ. ಅದು ಒಂದು ಬೇಬಿ ಓಕ್ ಇರ್ಬೋದು ಅಥವಾ ತಾತ ಮುತ್ತಾತ ಮುತ್ತಜ್ಜಿ ಮುತ್ತಜ್ಜರ ಓಕ್ ಆಗಿರ್ಬೋದು. ಅಂದರೆ ಯಾಕೆಂದರೆ ಸಾವಿರಾರು ವರ್ಷ ಬದುಕೋದ್ರಿಂದ ಓಕ್ ಮರಗಳಲ್ಲಿ ಹಿರಿಯ ಓಕ್ ಮರಗಳು ಬೇಕಾದಷ್ಟು ಇವೆ. ಹಾಗೆಯೇ ಅತ್ಯಂತ ಎಳೆಯ ಓಕ್ ಮರಗಳು ಕೂಡ ನಾಟಿ ಮಾಡಿರ್ತಕ್ಕಂಥದ್ದು ಇದ್ದಿರ್ಬೋದು. ಹೀಗೆ ಜೊತೆಗೆ ಸುಮಾರು ಜಾಗತಿಕವಾಗಿ ಓಕ್ ಮರಗಳನ್ನು ನಾವು ಗಮನಿಸಿ ಗುರುತಿಸಿದ್ದಾರೆ ಬಟಾಣಿ ಬಾಟನಿಸ್ಟ್ ಸಸ್ಯ ವಿಜ್ಞಾನಿಗಳು ಗುರುತಿಸಿದ್ದಾರೆ. ಅವುಗಳಲ್ಲಿ ಸುಮಾರು ನಾನ್ನೂರು ಎಪ್ಪತ್ತೊಂದು ಪ್ರಭೇದಗಳನ್ನು ಓಕ್ ಪ್ರಭೇದಗಳು ಅಂತ ಒಪ್ಕೊಳ್ಳಲಾಗಿದೆ. ಸುಮಾರು ಒಂದು ಐನೂರು ಇರ್ಬೋದು ಅಂತ ಬಹಳಷ್ಟು ಅಧ್ಯಯನಗಳು ಹೇಳಿದರೂ ಕೂಡ ಲಂಡನ್ನಿನ ಕ್ಯೂ ಗಾರ್ಡನ್ನಿನ ದಾಖಲೆ ಪ್ರಕಾರ, ಅದು ಜಗತ್ಪ್ರಸಿದ್ಧವಾದ ಒಂದು ಟ್ಯಾಕ್ಸಾನಮಿಕ್ ದಾಖಲೆ, ಆ ದಾಖಲೆ ಪ್ರಕಾರ ಅವರ ಒಂದು ಒಪ್ಪಿಗೆ ಪ್ರಕಾರ ನಾನ್ನೂರ ಎಪ್ಪತ್ತೊಂದು ಪ್ರಭೇದಗಳು ವಿಶಿಷ್ಟವಾದ ಬೇರೆ ಬೇರೆ ಪ್ರಭೇದಗಳು ಅಂತ ಒಪ್ಪಿತವಾದಂಥ ಪ್ರಭೇದಗಳು. ಅದರಲ್ಲಿ ಸುಮಾರು ಕಾಲು ಭಾಗ, ಹೆಚ್ಚು ಕಡಿಮೆ ತೊಂಬತ್ತಕ್ಕೂ ಹೆಚ್ಚು ಪ್ರಭೇದಗಳು ಅಮೆರಿಕಕ್ಕೆ ಸೀಮಿತವಾಗಿದ್ದಾವೆ. ಹಾಗಾಗಿ ಒಟ್ಟು ಅದ್ರ ಜೊತೆಗೆ ಜಾಗತಿಕ ಹರಹಿನ ಸುಮಾರು ಹತ್ತು ಪರ್ಸೆಂಟ್ ನೆಲದ ಜಾಗತಿಕ ಓಕ್ ಹರಹಿನಲ್ಲಿ ಅಮೆರಿಕಾದಲ್ಲೇ ಇದೆ. ದೇಶ ದೊಡ್ಡದಾಗಿರೋದು ಒಂದು ಕಾರಣ ಆಗಿರ್ಬೋದು, ಮತ್ತು ಅಲ್ಲಿನ ಒಂದು ಕ್ಲೈಮೆಟಿಕ್ ಕಂಡೀಷನ್ಸ್ ಒಪ್ಪಿತವಾಗಿರ್ಬೋದು. ಹೀ ಆದರೆ ಈ ಕಾರಣಕ್ಕೋಸ್ಕರ ಅಮೆರಿಕ ಅದನ್ನು ಓಕ್ ಮರ ಮತ್ತು ಜನ ಕೂಡ ಅದನ್ನು ಅಪೇಕ್ಷೆ ಪಟ್ಟದ್ರಿಂದ ಓಕ್ ಮರವನ್ನು ಗುರುತಿಸಲಾಗಿದೆ. ಓಕ್ ಮರವನ್ನು ರಾಷ್ಟ್ರೀಯ ಮರ ಅಂತ ಗುರುತಿಸಲಾಗಿದೆ. ಈ ಓಕ್ ಮರ ಜಗತ್ತಿನಾದ್ಯಂತನೂ ಇದೆ, ನಮ್ಮ ದೇಶದಲ್ಲೂ ಇದೆ. ಆದರೆ ನಮ್ಮ ದೇಶದಲ್ಲಿ ಕೇವಲ ಉತ್ತರ ಭಾಗದಲ್ಲಿ ಹಿಮಾಲಯದ ಸುತ್ತಮುತ್ತಲು ಮಾತ್ರ. ಯಾಕೆಂದರೆ ಇದು ಸ್ವಲ್ಪ ಶೀತ ವಲಯದ ಒಂದು ಬಯಸುವಂತಹ ಪ್ರಭೇದ. ಹಾಗೆಯೇ ಇನ್ನೂ ಒಂದು ವಿಶೇಷ ಇದೆ ಓಕ್ ಮರದಲ್ಲಿ. ಅದು ಬರೀ ಉತ್ತರಾರ್ಧದ ಉತ್ತರಾರ್ಧ ಭೂಗೋಳಕ್ಕೆ ಸಂಬಂಧಿಸಿದ್ದು ಒಂದಾದರೆ, ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚ ಅಂದರೆ, ಹೊಸ ಪ್ರಪಂಚ ಅಂದರೆ ಅಮೆರಿಕಾದ ಖಂಡಗಳು, ಹಳೆಯ ಪ್ರಪಂಚ ಅಂತಂದರೆ ಈ ಕಡೆ ಆಫ್ರಿಕಾ, ಯುರೋಪ್ ಮತ್ತು ಏಷ್ಯಾ ಮತ್ತು ಇತರ ಖಂಡ, ಇವುಗಳ ಓಕ್ಗಳು ಒಂಥರ ಭಿನ್ನವಾಗಿ ಇವನ್ನ ನೋಡೋಣ. ಹೀಗೆ ಮೊಟ್ಟ ಮೊದಲು ಎರಡು ಸಾವಿರದ ನಾಲ್ಕರ ನವೆಂಬರಲ್ಲಿ ಅಮೆರಿಕ ರಾಷ್ಟ್ರೀಯ ಓಕ್ ಮರ ರಾಷ್ಟ್ರೀಯ ಮರವನ್ನಾಗಿ ಓಕ್ ಅಂತ ನಿರ್ಧಾರ ಮಾಡಲಾಯಿತು. ಜಾಗತಿಕ ಹರಹಿನಲ್ಲಿ ಇರ್ತಕ್ಕಂಥ ಈ ಓಕ್ ಮರದ ಒಂದು ಕುಟುಂಬ ಯಾವುದು ಅಂತಂದರೆ ಫ್ಯಾಗೇಸಿಯೆ ಅನ್ನುವ ಕುಟುಂಬ. ಇದರಲ್ಲಿ ಕ್ಯೂರ್ಕಸ್ ಅನ್ನುವ ಒಂದು ಸಂಕುಲಕ್ಕೆ ಸೇರಿದಂಥ ಎಲ್ಲ ಪ್ರಭೇದಗಳು ಓಕ್ ಮರದ. ಇವುಗಳ ಜಾಗತಿಕ ಹರಹಿನಲ್ಲಿ ಸುಮಾರು ಒಂದು ನೂರ ಐವತ್ತಕ್ಕೂ ಹೆಚ್ಚು ಪ್ರಭೇದಗಳು ಮೆಕ್ಸಿಕೋ ಒಂದೇ ದೇಶದಲ್ಲಿ, ಒಂದು ನೂರಕ್ಕೂ ಹೆಚ್ಚು ಪ್ರಭೇದಗಳು ಚೈನಾ ದೇಶದಲ್ಲಿವೆ, ತೊಂಬತ್ತರ ಆಸುಪಾಸಿನ ಪ್ರಭೇದಗಳು ಅಮೆರಿಕ ದೇಶದಲ್ಲಿ. ಇದು ಜಾಗತಿಕ ಹರಹ. ಆದರೆ ಅಮೆರಿಕ ಒಳಗೇನೆ ಓಕ್ ಬೇರೆ ಬೇರೆ ತರಹದಲ್ಲಿ ಹಂಚಿಕೊಂಡಿದೆ. ಉತ್ತರದಲ್ಲಿ ಒಂಥರ ಇದೆ, ಉತ್ತರ ದಕ್ಷಿಣದಲ್ಲಿ ಒಂಥರ ಇದೆ, ಪೂರ್ವ ಭಾಗದಲ್ಲಿ ಒಂಥರ ಇದೆ. ಹೀಗೆ ಅಮೆರಿಕಾದಲ್ಲಿ ಎಲ್ಲ ಕಡೆಯಲ್ಲೂ ಆವರಿಸಿಕೊಂಡಿರ್ತಕ್ಕಂಥ ಪ್ರತಿಯೊಂದು ಕೌಂಟಿ, ಕೌಂಟಿ ಅಂದರೆ ಒಂದು ರೀತಿ ಜಿಲ್ಲೆ ಅಂತ ಇದ್ದ ಹಾಗೆ, ಪ್ರತಿಯೊಂದು ಕೌಂಟಿನಲ್ಲೂ ಕೂಡ ಒಂದಾದರೂ ಓಕ್ ಮರವನ್ನು, ಒಂದಾದ್ರು ಜಾಸ್ತಿ ಇನ್ನೂ ಅನೇಕ ಮರಗಳಿವೆ. ಹಾಗಾಗಿ ಪ್ರತಿಯೊಂದು ಕೌಂಟಿಯಲ್ಲೂ ಕೂಡ ಇರ್ತಕ್ಕಂಥ ಮರಗಳಲ್ಲಿ ಓಕ್ ಮರ ಒಂದು. ಹಾಗಾಗಿ ಅಮೆರಿಕದ ರಾಷ್ಟ್ರೀಯ ಮರ ಓಕ್ ಆಗಿದೆ. ಜೊತೆಗೆ ಅದಕ್ಕಿನ್ನೂ ಅದಕ್ಕೆ ಭವ್ಯವಾದ ಕಥೆಗಳಿವೆ, ಅದನ್ನು ನೋಡೋಣ. ಓಕ್ ಮರಗಳನ್ನು ಮುಖ್ಯವಾಗಿ ಎರಡು ಬಗೆಯಲ್ಲಿ ಒಂಥರ ಅವುಗಳ ತವರಿನ ಮೂಲಕ, ಅಂದರೆ ಅಮೆರಿಕಾದಲ್ಲಿ ತೊಂಬತ್ತಕ್ಕೂ ಹೆಚ್ಚು ಪ್ರಭೇದಗಳು ನೇಟಿವ್, ಅಲ್ಲಿ ತವರಿನವಾದರೆ ಚೈನಾದಲ್ಲಿ ನೂರಕ್ಕೂ ಹೆಚ್ಚಿವೆ, ಒಟ್ಟು ಜಾಗತಿಕವಾಗಿ ನಾನ್ನೂರಕ್ಕೂ ಹೆಚ್ಚು, ನಾನ್ನೂರ ಎಪ್ಪತ್ತೊಂದು ಒಪ್ಪಿತವಾದ ಪ್ರಭೇದಗಳು ಅಂತ ಹೇಳಿದೆ. ಉತ್ತರಾರ್ಧದಲ್ಲಿ ಗುರುತಿಸ್ತಕ್ಕಂಥ ಮರಗಳಲ್ಲಿ ಪ್ರಮುಖವಾದ ಮರ ಆಗಿದ್ದಲ್ಲದೇ ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚ, ಅಂದರೆ ಓಲ್ಡ್ ವರ್ಲ್ಡ್ ಆ್ಯಂಡ್ ನ್ಯೂ ವರ್ಲ್ಡನ್ನು ಗುರುತಿಸ್ತಾರೆ. ಆದರೆ ಅಮೆರಿಕಾದ ಓಕ್ಗಳೇ ಒಂಥರ, ಈ ಕಡೆ ಏಷ್ಯಾ, ಯುರೋಪ್, ಆಫ್ರಿಕಾದ ಆಫ್ರಿಕಾದಲ್ಲಿ ಎಲ್ಲೂ ಇಲ್ಲ, ಭಾಳ ಕಡಿಮೆ, ಒಂದೇ ಉತ್ತರ ಭಾಗದಲ್ಲಿ ಮಾತ್ರ ಕಂಡುಬರುತ್ತೆ. ಚೈನಾ, ಯುರೋಪಲ್ಲಿರ್ತಕ್ಕಂಥ ಮತ್ತು ಭಾರತದ ಕೆಲವು ಉತ್ತರ ಭಾಗದಲ್ಲಿರ್ತಕ್ಕಂಥ ಓಕ್ಗಳು. ಮುಖ್ಯವಾಗಿ ಈ ಓಲ್ಡ್ ವರ್ಲ್ಡ್ನ ಓಕ್ಗಳು ಎಲೆಗಳಲ್ಲಿ ಬೇರೆ ಥರ ಇರ್ತವೆ, ಇದರಲ್ಲೇ ಬೇರೆ ಥರ ಇರ್ತವೆ. ಅವುಗಳನ್ನ ನಾವು ಈ ಚಿತ್ರದಲ್ಲಿ ನೋಡಬಹುದು. ಹೀಗೆ ಉತ್ತರದ ಉತ್ತರ ಪ್ರಪಂಚದಲ್ಲಿ ಇರ್ತಕ್ಕಂಥ ಜಾಗತಿಕವಾಗಿ ಇರ್ತಕ್ಕಂಥ ಮರಗಳಲ್ಲಿ ಮುಖ್ಯವಾಗಿ ಹೊಸ ಪ್ರಪಂಚದ ಒಂಥರ ಆದರೆ ಹಳೆ ಪ್ರಪಂಚದ ಒಂಥರ, old world oak, new world oak ಅಂತ ಒಂಥರ ಆದರೆ, ಇನ್ನೊಂದು ರೀತಿಯಲ್ಲಿ ಅವುಗಳ ಒಳಗೇನೆ ಭಾಳ ಮುಖ್ಯವಾಗಿ ಗುರುತಿಸೋದು ಎರಡು ಬಗೆಯಲ್ಲಿ, ರೆಡ್ ಓಕ್ ಮತ್ತು ವೈಟ್ ಓಕ್ ಅಂತ. ಈ ರೆಡ್ ಓಕ್ ಅಂತಂದರೆ ಒಂದು ಸ್ವಲ್ಪ ಅದರ ಕಾಂಡ ಇರ್ಬೋದು, ಕಾಂಡದ ಬಣ್ಣ ಮತ್ತು ಎಲೆಗಳ ಬಣ್ಣ ಕೆಂಪು ಕಡೆಗೆ ವಾಲುತ್ತೆ, ಕೆಂಪು ಕಡೆಗೆ ಹೋಲುತ್ತೆ. ವೈಟ್ ಓಕ್ನದು ಸ್ವಲ್ಪ ತಿಳಿಯಾಗಿರುತ್ತೆ, ಹಸಿರೇ ಇರುತ್ತೆ, ಎರಡೂ ಹಸಿರೇ ಇರುತ್ತೆ, ಹಸಿರು ತಿಳಿ ಹಸಿರಾಗಿರುತ್ತೆ, ಇದು ದಟ್ಟವಾದ ಹಸಿರಾಗಿರುತ್ತೆ. ರೆಡ್ ಓಕು ದಟ್ಟವಾದ ಹಸಿರಾದರೆ ವೈಟ್ ಓಕು ತಿಳಿಯಾದ ಹಸಿರಾಗಿರುತ್ತೆ. ಎರಡೂ ಕೂಡ ಕೆಂಪನ್ನು ಎಲೆ ಸಂಪೂರ್ಣ ಮುಪ್ಪು ಸಮಯಕ್ಕೆ ಬಂದಾಗ ದಟ್ಟ ಕೆಂಪನ್ನು ರೆಡ್ ಓಕ್ ಹೊಂದಿದ್ರೆ ತಿಳಿಯಾದ ಕೆಂಪನ್ನು ಬಿಳಿ ಓಕ್ ಹೊಂದಿರುತ್ತೆ. ಇದು ಮುಖ್ಯವಾಗಿ ಇಡೀ ವರ್ಲ್ಡನ್ನು ಇರ್ತಕ್ಕಂಥ ಓಕ್ಗಳಲ್ಲಿ ರೆಡ್ ಓಕ್ ಮತ್ತು ವೈಟ್ ಓಕ್ ಅಂತ ಗುರುತಿಸ್ತಾರೆ. ಜೊತೆಗೆ ಬೇರೆ ಬೇರೆ ಥರದ ಓಕ್ ಆಯಾ ಊರಿನಲ್ಲಿ, ಉದಾಹರಣೆಗೆ ಇಂಗ್ಲೀಷ್ ಓಕ್ ಅಂತಂದರೆ ಇಂಗ್ಲೆಂಡ್ನಲ್ಲಿ ಕಂಡುಬರುವ ಮರಗಳಲ್ಲಿ ಇಂಗ್ಲೀಷ್ ಓಕ್ ಅಂತ ಕರೆದ್ರೆ, ಬ್ಲ್ಯಾಕ್ ಓಕ್ ಅಂತ ಕರೀತಾರೆ, ಬರ್ ಓಕ್ ಅಂತ, ಇವೆಲ್ಲ ಕ ಜನಪ್ರಿಯವಾದ ಟರ್ಮಿನಾಲಜೀಸ್. ಆದರೆ ಮುಖ್ಯವಾಗಿ new world oak, old world oak ಒಂದು, ಓಲ್ಡ್ ವರ್ಲ್ಡ್ ಓಕ್ ಮತ್ತು ನ್ಯೂ ವರ್ಲ್ಡ್ ಓಕ್ ಎರಡರಲ್ಲೂ ಇರ್ತಕ್ಕಂಥದ್ರಲ್ಲಿ ರೆಡ್ ಓಕ್ ಮತ್ತು ವೈಟ್ ಓಕ್ ಅನ್ನೋದು ಇದು ಭಾಳ ಭಾಳ ಪ್ರಮುಖವಾಗಿ ವೈಜ್ಞಾನಿಕವಾಗಿ ಕೂಡ ಭಾಳ ಮುಖ್ಯವಾದಂಥ ಒಂದು classification, white oak, red oak. ಅದಲ್ಲದೆ ಇವುಗಳ ಕಾಯಿಗಳು ಬಹಳ ಮುಖ್ಯವಾಗಿ, ಯಾಕೆಂದರೆ ಕಾಯಿಗಳು ಹೆಚ್ಚು ಕಡಿಮೆ ತಿನ್ಬೋದು, ಆಹಾರವಾಗಿ ಬಳಸ್ಬೋದು. ಅಂದರೆ ಅದ್ರ ಪ್ರೋಟೀನ್ ಮತ್ತು ಫ್ಯಾಟ್ ಎರಡೂ ಜಾಸ್ತಿ ಇರುತ್ತೆ. ಕಾಯಿಗಳ ವಿಶೇಷ ಏನು ಅಂತಂದರೆ ಗೋಡಂಬಿ ಥರ ಕಾಯಿ, ಒಂದು ನಟ್, ಅದು ಅರೆಕ್ ನಟ್, ಕೋಕೋನಟ್ ಅಲ್ಲ, ಗೋಡಂಬಿ ಥರದ ನಟ್. ಗೋಡಂಬಿ ನಟ್ ಅಂತಂದರೆ ಅದರ ಹೊರ ಕವಚ ಅತ್ಯಂತ ಗಟ್ಟಿಯಾಗಿರುತ್ತಲ್ಲ, ಹಾಗೆ ವಾಲ್ನಟ್, ಚೆಸ್ಟ್ನಟ್ ಮತ್ತು ಆಮಂಡ್ ಇವುಗಳ ಥರನೇ ಇದು ಕೂಡ ಒಂದು ಥರದ ನಟ್. ಇದನ್ನು ಎಕಾರ್ನ್ ಅಂತ ಕರೀತಾರೆ. ಓಕ್ ಮತ್ತು ಕಾರ್ನ್ ಅನ್ನೋ ಎರಡು ಪದಗಳಿಂದ ಹುಟ್ಟಿದಂಥದ್ದು ಎಕಾರ್ನ್ ಅಂತ ಪದ. ಇದರಲ್ಲಿ ವಿಶೇಷ ಏನು ಅಂತಂದರೆ ಇದು ಮೊಳಕೆ ಆದಾಗ ಅದು ಬೇಳೆ ಥರನೇ ಎರಡು ಮೊಳಕೆ ಆಗಿಬಿಟ್ಟು ಅದರಿಂದ ಬಂದಂಥ ಪ್ಲುಮ್ಯೂಲ್, ಅದರಿಂದ ಬಂದಂಥ ಗಿಡ ಮೇಲಕ್ಕೆ ಹೊರಗೆ ಬಂದು ಗಿಡವಾಗಿ ಬೆಳೆಯುತ್ತೆ, ಮುಂದೆ ಹೆಮ್ಮರವಾಗಿ ಬೆಳೆಯುತ್ತೆ. ಆ ಹೆಮ್ಮರವಾಗಿ ಬೆಳೆದು ಸಹಸ್ರಾರು ವರ್ಷ ಬಾಳುತ್ತೆ. ಈ ಕಾಯಿಗಳನ್ನು ಬಳಸಿಕೊಂಡು ಜೀವನ ಮಾಡ್ತಕ್ಕಂಥದ್ದು ಅನೇಕ ಜಾತಿಯ ಇಲಿಗಳು, ಅಳಿಲುಗಳು, ಹಕ್ಕಿಗಳು, ಈವನ್ ಕೆಲವೊಂದು ಪ್ರದೇಶದ ಕೆಲವೊಂದು ನೇಟಿವ್ ಬುಡಕಟ್ಟುಗಳಲ್ಲಿ ಅದನ್ನು ಆಹಾರವಾಗಿ ಬಳಸ್ತಾರೆ. ಜೊತೆಗೆ ಹಂದಿಗೆ ಆಹಾರವಾಗಿ ಬಳಸ್ತಾರೆ, ದನಕರುಗಳಿಗೆ ಆಹಾರವಾಗಿ ಬಳಸ್ತಾರೆ, ಯಾವುದೇ ಸಾಕು ಪ್ರಾಣಿಗಳಿಗೆ ಅದರಿಂದ ಒಂದು ಫುಡ್ ತಯಾರು ಮಾಡ್ತಾರೆ. ಹೀಗೆ ಅದರ ಕಾಯಿಗಳು ಕೂಡ ಬಹಳ ವಿಶೇಷವಾದ ಬಳಕೆಯನ್ನು ಹೊಂದಿವೆ. ಮತ್ತು ನೈಸರ್ಗಿಕವಾಗಿ ಒಂದು ವಿಶೇಷತೆಯನ್ನು ಅಳಿಲುಗಳು ಕಲ್ತ್ಕೊಂಡಿವೆ ಅಂತೆ. ಏನಂದರೆ ಅಳಿಲುಗಳು ತಕ್ಷಣ ಬಿದ್ದಂತಹ ಯಾವುದೇ ಅಕಾರ್ನ್ ಅಥವಾ ಓಕ್ನ ಕಾಯನ್ನು ತಿನ್ನೋದಿಲ್ಲ. ಯಾಕೆ ಅಂದರೆ ಆ ಕಾಯಲ್ಲಿ ಟ್ಯಾನಿನ್ ಅಂಶ ಜಾಸ್ತಿ ಇರುತ್ತದೆ. ಆ ಕಾರಣ ಒಂದು ಮಳೆ ಕಳೆದ್ರೆ ಆ ಟ್ಯಾನಿನ್ ಅಂಶ ಕಡಿಮೆ ಆಗುತ್ತೆ. ಯಾಕೆಂದರೆ ಮಳೆಗೆ ತೊಯ್ದಂತಹ ಅಕಾರ್ನ್ಗಳು ಅಥವಾ ಅದರ ನಟ್ಗಳು ಸ್ವಲ್ಪ ಮಟ್ಟಿಗಿನ ಟ್ಯಾನಿನನ್ನು ಕಳ್ಕೊಳ್ಳೋದ್ರಿಂದ ರುಚಿಯಲ್ಲಿ ಬದಲಾವಣೆ ಕಾಣುತ್ತೆ. ಆ ರುಚಿ ಬದಲಾವಣೆಯನ್ನು ಅಳಿಲುಗಳು ಕಲ್ತ್ಕೊಂಡಿವೆ, ಕಂಡುಕೊಂಡಿವೆ. ಹಾಗಾಗಿ ಒಂದು ಮಳೆ ಬೀಳೋವರೆಗೂ ಫ್ರೆಶ್ ಆದ ಯಾವ ಕಾಯನ್ನು ಅಳಿಲುಗಳು ತಿನ್ನೋದಿಲ್ಲ. ಹೀಗೆ ವಿಶೇಷವಾದ ಕಾಯಿಗಳನ್ನು, ವಿಶೇಷವಾದ ಆಹಾರ ಅಂಶವನ್ನು ಹೊಂದಿದಂತಹ ಕಾಯಿಗಳನ್ನು ನೀಡೋದ್ರ ಜೊತೆಗೆ ಈ ಓಕ್ ಮರದ ಗಟ್ಟಿ ಮರ, ಆ ಕಾರಣಕ್ಕೆ ಸಹಸ್ರಾರು ವರ್ಷ ಬಾಳ. ಈ ಗಟ್ಟಿ ಮರ ಆಗಿರೋದ್ರಿಂದ ಇದನ್ನು ಬೋಟಿಂದ ಬ್ಯಾರಲ್ವರೆಗೆ ಅಂತಾನೆ ಕರೀತಾರೆ. ಬೋಟಿಂದ ಬ್ಯಾರಲ್ವರೆಗೆ ಬಳಸುವಂತಹ ಮರ ಓಕ್ ಮರ. ಬೋಟ್ ಅಂತಂದರೆ ಬಹಳ ಹಿಂದಿನ ನಾಗರಿಕತೆ ಉಗಮದಲ್ಲಿ, ನಾಗರಿಕತೆಯ ಆರಂಭದಲ್ಲಿ ಸಂಚಾರಕ್ಕೆ ನೀರಲ್ಲಿ ಹೋಗಬೇಕಾದ್ರೆ ಬೋಟ್ಗಳನ್ನು ಬಳಸ್ತಾರೆ. ಆ ಬೋಟ್ ಮಾಡಿ ಈಗೂ ಕೂಡ ಶಿಪ್ ಇದೆ, ಅದು ಬೇರೆ ವಿಷಯ. ಅಂದರೆ ದೋಣಿಗಳನ್ನು ಮಾಡೋದಕ್ಕೆ ಬಹಳ ಶ್ರೇಷ್ಠವಾದ ವುಡ್ ಓಕ್ ಮರದ್ದು. ಬ್ಯಾರಲ್ಗಳು ಬ್ಯಾರಲ್ಗಳು ಅಂತಂದರೆ ಪಶ್ಚಿಮದ ರಾಷ್ಟ್ರಗಳಲ್ಲಿ ವೈನ್ ಇಂಡಸ್ಟ್ರಿ ಬಹಳ ದೊಡ್ಡ ಇಂಡಸ್ಟ್ರಿ. ವೈನನ್ನು ಮಾಡೋದಕ್ಕೆ ಬೇಕಾಗ್ತಕ್ಕಂಥ ದೊಡ್ಡ ಬೃಹತ್ತಾದ ಬ್ಯಾರಲ್ಗಳನ್ನು ಮಾಡೋದಕ್ಕೆ ವುಡ್ಡಿಂದ ಮಾಡ್ತಾರೆ ಬ್ಯಾರಲ್ಗಳನ್ನು. ಆ ವುಡ್ಡು ಓಕ್ ವುಡ್ ಆಗಿರುತ್ತೆ, ಓಕ್ ವುಡ್ಡನ್ನು ಬಳಸ್ತಾರೆ. ಹಾಗಾಗಿ ಬೋಟಿಂದ ಬ್ಯಾರಲ್ವರೆಗೆ ಓಕ್ ಮರ ಬಳಸ್ತಾರೆ. ಜೊತೆಗೆ ಬಹುಪಾಲು ವೆಸ್ಟರ್ನ್ ಅಥವಾ ಅಮೆರಿಕದ, ಅದರಲ್ಲೂ ಅಮೆರಿಕದ ಮನೆಗಳು ವುಡ್ಡಿನಿಂದ ಮಾ ಅಂದರೆ ಮರದಿಂದ ತಯಾರಿಸ್ತಿತ್ತು. ಆ ಮರ ಮನೆ ಕಟ್ಟಲಿಕ್ಕೆ ಬೇಕಾಗುವ ಅಂದರೆ ಗೋಡೆಗಳು ಕೂಡ ಮರದ ಗೋಡೆಗಳೇ, ಹೊರಗಡೆ ಇಟ್ಟಿಗೆಯನ್ನು ಮಾರಿಡ್ತಾರೆ ಬಿಟ್ಟರೆ ಇಡೀ ಮನೆಯನ್ನು ಹೆಚ್ಚಾಗಿ ಮರದಲ್ಲಿ ಕಟ್ಟೋದ್ರಿಂದ ಆ ಮರವನ್ನು ಕೂಡ ಓಕ್ ಮರವನ್ನಾಗಿ ಬಳಸ್ತಾರೆ. ಹೀಗೆ ನಮಗೆ ವಸತಿಯನ್ನು ಕೊಟ್ಟಿದೆ ಅನೇಕ ಹಕ್ಕಿಗಳಿಗೆ. ಅಂದರೆ ಹಕ್ಕಿಗಳು ಅಂತಂದರೆ ಸುಮಾರು ಒಂದು ಹೆಚ್ಚು ಕಡಿಮೆ ಒಂದು ಒಂಬೈನೂರಕ್ಕೂ ಹೆಚ್ಚು ಕೀಟಗಳಿಗೆ ಜೀವನವನ್ನು ಕೊಟ್ಟಂತಹ ಓಕ್ ಮರ. ಅವುಗಳನ್ನು ಅನುಸರಿಸಿ ಆಶ್ರಯಿಸಿ ಬೆಳೆಯುವಂಥ ನೂರಾರು ಹಕ್ಕಿಗಳು ಅಲ್ಲದೆ ಅನೇಕ ಪ್ರಾಣಿಗಳು, ಜೊತೆಗೆ ಮಾನವರನ್ನು ಸೇರಿಸಿಕೊಂಡು ಸಾಕು ಪ್ರಾಣಿಗಳಾದಂಥ ಹಂದಿ, ದನಕರುಗಳು ಇತ್ಯಾದಿಗಳು ಆಹಾರವನ್ನು ಕೊಡ್ತಕ್ಕಂಥ ಓಕ್ ಮರ ಒಂದು ಅಲ್ಲಿಯ ಬಹಳ ಗಟ್ಟಿತನ, ಒಂದು ಬಹಳ ಗಟ್ಟಿತನ ಜೊತೆಗೆ ಬಹುಕಾಲ ಬಾಳುವಂಥ ಮರ, ಇವೆರಡೂ ಆಗಿರೋದ್ರಿಂದ ಸಾವಿರಾರು ವರ್ಷ ಬದುಕುವಂಥ ನಮಗೂ ಆ ಥರದ್ದು ಬರಲಿ ಅನ್ನೋ ಏನೋ ಒಂದು ಒಂದು ರೀತಿಯ ಜನಗಳಿಗೆ ಆ ಥರದ ಒಂದು ಆಶಯವನ್ನು ತುಂಬಿದಂಥ ಮರ ಓಕ್ ಮರ. ಜೊತೆಗೆ ಇವತ್ತಿಗೂ ಅಮೇರಿಕಾದ ಪ್ರತಿಯೊಂದು ಯಾವುದೇ ಜಾಗದಲ್ಲಿ ನಿಮಗೆ ದಟ್ಟವಾದ ಹಸಿರಿದೆ ಅಂತಂದರೆ ಹಸಿರಿನ ಮರಗಳಿದೆ, ಪಾರ್ಕ್ಗಳಿರ್ಬೋದು, ಮನೆ ಮುಂದಿನ ಜಾಗ ಇರ್ಬೋದು, ಪಟ್ಟಣಗಳಲ್ಲಿ ಒಳಗಿನ ಜಾಗಗಳಿರ್ಬೋದು, ಅಲ್ಲೆಲ್ಲ ನಿಮಗೆ ಒಂದಾದರೂ ಓಕ್ ಮರ ಕಂಡೇ ಕಾಣುತ್ತೆ. ನೀವು ಅಮೇರಿಕಕ್ಕೆ ಹೋಗಿ ಇಳಿದು ಮೊಟ್ಟ ಮೊದಲು ನೋಡ್ಬೋ ದಟ್ಟ ಹಸಿರಿನಲ್ಲಿ ಅದರಲ್ಲಿ ಒಂದಾರು ಓಕ್ ಮರ ಆಗಿರುತ್ತೆ. ಸುಮಾರು ಐದಾರುನೂರು ಬಗೆ ಇರೋದ್ರ ಜೊತೆಗೆ ಇದರಲ್ಲಿ ಇಂಟರ್ ಸ್ಪೆಸಿಫಿಕ್ ಅಂದರೆ ಎರಡು ಪ್ರಭೇದಗಳ ನಡುವೆ ಸುಲಭವಾಗಿ ಹೈಬ್ರಿಡೈಸೇಷನ್ ಕೂಡ ಆಗುತ್ತೆ, ಅಂದರೆ ಸಂಕರಣ ಆಗುತ್ತೆ. ಹಾಗಾಗಿ ಇದು ಯಾವ ಓಕ್ ಅಂತ ಹೇಳೋದೇ ಕಷ್ಟ, ಅಷ್ಟು ಕಾಂಪ್ಲಿಕೇಟೆಡ್ ಒಂದು ಸಂಕೀರ್ಣತೆ. ಸುಮಾರು ಹೈಬ್ರಿಡ್ಗಳು, ನೂರಾರು ಹೈಬ್ರಿಡ್ಗಳು ಓಕ್ ಮರದಲ್ಲಿವೆ. ಮೂಲ ನಾನ್ನೂರ ಎಪ್ಪತ್ತು ಪ್ರಭೇದಗಳಿದ್ರೂ ಅವುಗಳ ನಡುವೆ ಸಂಕೀರ್ಣತೆಗಳು ನಡೆದಿವೆ, ಸಂಕರಗಳು ನಡೆದಿವೆ. ಆ ಸಂಕರಗಳು, ಹೈಬ್ರಿಡ್ಗಳ ತಳಿಗಳು ವಿಪರೀತವಾಗಿವೆ. ಹಾಗಾಗಿ ಆ ಎಲೆಯನ್ನು ನೋಡಿ ನಿಜವಾಗೂ ಕರೆಕ್ಟಾಗಿ ಇದು ಇಂಥದ್ದೇ ಪ್ರಭೇದ ಅಂತ ಹೇಳೋಕ್ಕೆ ಎಷ್ಟು ಕಷ್ಟ ಆಗುತ್ತೆ ಅಂತಂದರೆ ಪ್ಯೂರ್ ಟ್ಯಾಕ್ಸಾನಮಿಸ್ಟ್, ಪ್ಯೂರ್ ವರ್ಗೀಕರಣ ವಿಜ್ಞಾನದ ವಿದ್ಯಾರ್ಥಿ ಆಗದ ಹೊರತು ಗೊತ್ತಾಗೋದೇ ಕಷ್ಟ. ಹೀಗೆ ಓಕ್ ತನ್ನ ತನ್ನ ಒಂದು ಇರುವನ್ನು, ತನ್ನ ಒಂದು ಸಾಧ್ಯತೆಯನ್ನು ಎಷ್ಟು ವಿಸ್ತರಿಸಿಕೊಂಡಿದೆ ಅಂತಂದರೆ ಜಗತ್ತಿನಾದ್ಯಂತ ಐನೂರಕ್ಕೂ ಹೆಚ್ಚು ಪ್ರಭೇದಗಳಾಗಿರ್ಬೋದು. ಯಾಕೆಂದರೆ ಸಂಕರಗಳನ್ನು ಗುರುತಿಸೋಕೆ ಆಗಲ್ಲ, ಗುರುತಿಸಿರುವಂಥವು ಕೂಡ ನಾನ್ನೂರ ಎಪ್ಪತ್ತು ಪ್ಲಸ್. ಇಷ್ಟರ ಮಟ್ಟಿಗೆ ಆ ಅಗಾಧತೆಯನ್ನು ಬಳಸಿಕೊಂಡು ಸಾವಿರಾರು ವರ್ಷಗಳ ಬಾಳ್ಕೊಂಡು ಸಾವಿರಾರು ಜೀವಿಗಳಿಗೆ ಆಹಾರವನ್ನು ಕೊಡ್ತಕ್ಕಂಥ ಓಕ್ ಮರ ಅಮೆರಿಕದ ರಾಷ್ಟ್ರೀಯ ಮರವಾಗಿ ಗುರುತಿಸಲ್ಪಟ್ಟಿದೆ. ನಮಸ್ಕಾರ.